ಹಲೋ ಎವ್ರಿವನ್, ಎಪ್ಪತ್ತೆರಡನೇ ಪ್ರಶ್ನೆಯನ್ನ ನೋಡೋಣ. ಒಂದು ಭಿನ್ನರಾಶಿಯಲ್ಲಿ ಛೇದವು ಅಂಶದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಈ ಭಿನ್ನರಾಶಿ ಮತ್ತು ವ್ಯುತ್ಕ್ರಮಗಳ ಮೊತ್ತ ಇಪ್ಪತ್ತೊಂಬತ್ತು ಬೈ ಹತ್ತು ಆಗಿದೆ. ಹಾಗಾದರೆ ಭಿನ್ನರಾಶಿಯನ್ನು ಕಂಡುಹಿಡಿಯಿರಿ. ಸೊ ನಮ್ಗೆ ಇಲ್ಲಿ ಭಿನ್ನರಾಶಿಯ ಅಂಶ ಗೊತ್ತಿಲ್ಲ, ಹಾಗಾಗಿ ಅಂಶವನ್ನ ನಾವು ಎಕ್ಸ್ ಅಂತ ತಗೊಂಡ್ರೆ ನಮ್ಮ ಭಿನ್ನರಾಶಿ ಏನಾಗತ್ತೆ? ಅಂಶ ಎಕ್ಸ್, ಛೇದ ಅಂಶದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ, ಹಾಗಾಗಿ ಎರಡು ಎಕ್ಸ್ ಪ್ಲಸ್ ಒಂದು ಅಂತ ತಗೊಳ್ಬಹುದು. ಇನ್ನು ಅದರ ವ್ಯುತ್ಕ್ರಮ ಏನಾಗತ್ತೆ? ಎರಡು ಎಕ್ಸ್ ಪ್ಲಸ್ ಒಂದು ಬೈ ಎಕ್ಸ್ ಅಂತ ಆಗತ್ತೆ. ಇವೆರಡರ ಮೊತ್ತ ಅಂದ್ರೆ ಎಕ್ಸ್ ಡಿವೈಡೆಡ್ ಬೈ ಎರಡು ಎಕ್ಸ್ ಪ್ಲಸ್ ಒಂದು ಪ್ಲಸ್ ಎರಡು ಎಕ್ಸ್ ಪ್ಲಸ್ ಒಂದು ಡಿವೈಡೆಡ್ ಬೈ ಎಕ್ಸ್ ಇಪ್ಪತ್ತೊಂಬತ್ತು ಬೈ ಹತ್ತು ಆಗಿದೆ. ಸೊ ಇಲ್ಲಿ ಲಸ ಅವನ್ನ ತಗೊಂಡ್ರೆ ಎಕ್ಸ್ ಗುಣಿಸು ಎಕ್ಸ್ ಪ್ಲಸ್ ಎರಡು ಎಕ್ಸ್ ಪ್ಲಸ್ ಒಂದು ಗುಣಿಸು ಎರಡು ಎಕ್ಸ್ ಪ್ಲಸ್ ಒಂದು ಅಂತ ಆಗತ್ತೆ, ಸಮ ಇಪ್ಪತ್ತೊಂಬತ್ತು ಬೈ ಹತ್ತು ಆಗಿರತ್ತೆ. ಹೌದಾ? ಲಸ ಅ ತಗೊಂಡು ಗುಣಾಕಾರವನ್ನ ಮಾಡಿದ್ರೆ ನಮಗೆ ಈ ರೀತಿಯಾಗಿ ಸಿಗತ್ತೆ. ಈಗ ಇದೆಲ್ಲದನ್ನು ಸಾಲ್ವ್ ಮಾಡ್ತಾ ಹೋದ್ರೆ ಎಕ್ಸ್ ಸ್ಕ್ವೇರ್ ಪ್ಲಸ್ ಇದು ಎರಡು ಎಕ್ಸ್ ಪ್ಲಸ್ ಒಂದರ ವರ್ಗ ರೂಪದಲ್ಲಿ ಇದೆ, ಹಾಗೆ ಛೇದದಲ್ಲಿ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್ ಸಮ ಇಪ್ಪತ್ತೊಂಬತ್ತು ಬೈ ಹತ್ತು. ಈಗ ನಾವಿಲ್ಲಿ ಓರೆ ಗುಣಾಕಾರವನ್ನ ಮಾಡ್ಕೊಂಡ್ರೆ ಹತ್ತು ಗುಣಿಸು ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡು ಎಕ್ಸ್ ಪ್ಲಸ್ ಒಂದರ ವರ್ಗ ಹೋಲ್ ಸ್ಕ್ವೇರ್ ಅನ್ನ ನಾವು A plus B whole square ಸೂತ್ರದಿಂದ ವಿಸ್ತರಿಸ್ತಾ ಹೋದ್ರೆ ನಾಲ್ಕು ಎಕ್ಸ್ ಸ್ಕ್ವೇರ್ ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ ಒಂದು ಅಂತ ಆಗತ್ತೆ. ಡಿವೈಡೆಡ್ ಬೈ ಎರಡು, ಸಾರಿ ಇಲ್ಲಿ ಓರೆ ಗುಣಾಕಾರವನ್ನ ಮಾಡ್ಕೊಳ್ತಾ ಇದ್ದೀವಿ, ಹಾಗಾಗಿ ಇದೇನಾಗ್ತಾ ಇದೆ ಇಪ್ಪತ್ತೊಂಬತ್ತು ಗುಣಿಸು ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್ ಅಂತ ಆಗತ್ತೆ. ಈಗ ಗುಣಾಕಾರವನ್ನ ಮಾಡ್ತಾ ಹೋದ್ರೆ ಹತ್ತು ಎಕ್ಸ್ ಸ್ಕ್ವೇರ್ ಪ್ಲಸ್ ನಲವತ್ತು ಎಕ್ಸ್ ಸ್ಕ್ವೇರ್ ಪ್ಲಸ್ ನಲವತ್ತು ಎಕ್ಸ್ ಪ್ಲಸ್ ಹತ್ತು. ಈಗ ಇಲ್ಲಿ ಗುಣಾಕಾರವನ್ನ ಮಾಡ್ತಾ ಹೋದ್ರೆ ಇಪ್ಪತ್ತೊಂದು ಎರಡ್ಲೆ ಐವತ್ತ ಎಂಟು ಎಕ್ಸ್ ಸ್ಕ್ವೇರ್ ಪ್ಲಸ್ ಇಪ್ಪತ್ತೊಂಬತ್ತು ಎಕ್ಸ್ ಅಂತ ಆಗತ್ತೆ. ಎಲ್ಲದನ್ನು ಒಂದೇ ಕಡೆಗೆ ತಗೊಂಡ್ ಬಂದ್ರೆ ಹತ್ತು ಎಕ್ಸ್ ಸ್ಕ್ವೇರ್ ಪ್ಲಸ್ ನಲವತ್ತು ಎಕ್ಸ್ ಸ್ಕ್ವೇರ್ ಏನಾಗತ್ತೆ? ಐವತ್ತು ಎಕ್ಸ್ ಸ್ಕ್ವೇರ್ ಆಗತ್ತೆ, ಪ್ಲಸ್ ನಲವತ್ತು ಎಕ್ಸ್ ಪ್ಲಸ್ ಹತ್ತು ಮೈನಸ್ ಐವತ್ತೆಂಟು ಎಕ್ಸ್ ಸ್ಕ್ವೇರ್ ಪ್ಲಸ್ ಇಪ್ಪತ್ತೊಂಬತ್ತು ಎಕ್ಸ್ ಸಾರಿ ಮೈನಸ್ ಇಪ್ಪತ್ತೊಂಬತ್ತು ಎಕ್ಸ್ ಸಮ ಸೊನ್ನೆ ಅಂತ ಆಗಿರತ್ತೆ ಇಲ್ಲಿ.
ಈ ಕಡೆಗೆ ಬಂದಾಗ ಮೈನಸ್ ಆಯ್ತು. ಸೊ ಮೈನಸ್ ಇಪ್ಪತ್ತೊಂಬತ್ತು ಎಕ್ಸ್ ಅಂತ ಆಗತ್ತೆ. ಸೊ ಇಲ್ಲಿ ಐವತ್ತರಲ್ಲಿ ಪ್ಲಸ್ ಐವತ್ತು ಎಕ್ಸ್ ಮತ್ತೆ ಮೈನಸ್ ಐವತ್ತೆಂಟು ಎಕ್ಸ್ ಸ್ಕ್ವೇರ್ ಆದ್ರೆ ಮೈನಸ್ ಎಂಟು ಎಕ್ಸ್ ಸ್ಕ್ವೇರ್ ಆಗತ್ತೆ. ಹಾಗೆ ಪ್ಲಸ್ ನಲ್ವತ್ತು ಎಕ್ಸ್ ಮೈನಸ್ ಇಪ್ಪತ್ತೊಂಬತ್ತು ಎಕ್ಸ್ ಅಂತ ಅಂದ್ರೆ ಪ್ಲಸ್ ಹನ್ನೊಂದು ಎಕ್ಸ್ ಆಗತ್ತೆ, ಪ್ಲಸ್ ಹತ್ತು ಸಮ ಸೊನ್ನೆ. ಈ ಮೈನಸ್ ಅನ್ನ ಹೋಗ್ಸೋದಿಕ್ಕೆ ಇಡೀ ಸಮೀಕರಣಕ್ಕೆ ಮೈನಸ್ ಇಂದ ಗುಣಾಕಾರ ಮಾಡಿದಾಗ ಏನಾಗತ್ತೆ? ಎಂಟು ಎಕ್ಸ್ ಸ್ಕ್ವೇರ್ ಮೈನಸ್ ಹನ್ನೊಂದು ಎಕ್ಸ್ ಮೈನಸ್ ಹತ್ತು ಸಮ ಸೊನ್ನೆ ಅಂತ ಆಯ್ತು. ಈಗ ನಾವು ಸೂತ್ರದ ಸಹಾಯದಿಂದ, ಸೂತ್ರ ಏನು? Minus b plus or minus b square minus ನಾಲ್ಕು ಎ ಸಿ ಡಿವೈಡೆಡ್ ಬೈ ಎರಡು ಎ ನಮ್ಮ ಸೂತ್ರ ಆಗಿದೆ. ಈ ಸೂತ್ರದ ಸಹಾಯದಿಂದ ನಾವು ವರ್ಗಮೂಲಗಳನ್ನ ಕಂಡುಹಿಡಿಯೋ ಪ್ರಯತ್ನವನ್ನ ಮಾಡೋಣ. ಎ ಬೆಲೆ ಎಂಟು, ಸಿ ಬೆಲೆ ಮೈನಸ್ ಹತ್ತು ಡಿವೈಡೆಡ್ ಬೈ ಎರಡು ಗುಣಿಸು ಹದಿನಾರು ಅಂತ ಆಯ್ತು ಎಕ್ಸ್ನ ಬೆಲೆ, ಹೌದಾ? ಸೊ ಎಕ್ಸ್ ಸಮ ಮೈನಸ್ ಇಂಟು ಮೈನಸ್ ಪ್ಲಸ್ ಆಯ್ತು. ಸೊ ಹನ್ನೊಂದು ಪ್ಲಸ್ ಆರ್ ಮೈನಸ್ ವರ್ಗಮೂಲ ಹನ್ನೊಂದರ ವರ್ಗ ಮೈನಸ್ ಹನ್ನೊಂದರ ವರ್ಗವು ಸಹ ನೂರ ಇಪ್ಪತ್ತೊಂದು ಆಗತ್ತೆ. ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಯ್ತು. ಹಾಗೆ ಎಂಟು ನಾಲ್ಕಲೆ ಮೂವತ್ತೆರಡು, ಮೂವತ್ತೆರಡು ಹತ್ತಲೆ ಮುನ್ನೂರ ಇಪ್ಪತ್ತು ಆಗತ್ತೆ, ಡಿವೈಡೆಡ್ ಬೈ ಹದಿನಾರು. ಸೊ ಇದು ಹನ್ನೊಂದು ಪ್ಲಸ್ ಆರ್ ಮೈನಸ್ ಇದೆರಡನ್ನು ಕೂಡಿಸಿದಾಗ ನಾಲ್ಕುನೂರ ನಲವತ್ತೊಂದು ಬರುತ್ತೆ, ಡಿವೈಡೆಡ್ ಬೈ ಹದಿನಾರು. ನಾಲ್ಕುನೂರ ನಲವತ್ತೊಂದು ಅಂತ ಅಂದ್ರೆ ಅದು ಇಪ್ಪತ್ತೊಂದರ ವರ್ಗ ಆಗಿದೆ. ಹಾಗಾಗಿ ವರ್ಗಮೂಲ ನಾಲ್ಕುನೂರ ನಲವತ್ತೊಂದು ಅಂತ ಅಂದ್ರೆ ನಾವು ಅದರ ವರ್ಗಮೂಲ ಇಪ್ಪತ್ತೊಂದು ಅಂತ ಬರಿಬಹುದು. ಸೊ ಎಕ್ಸ್ ನ ಬೆಲೆಗಳು ಹನ್ನೊಂದು ಪ್ಲಸ್ ಇಪ್ಪತ್ತೊಂದು ಬೈ ಹದಿನಾರು ಕೊಮ ಹನ್ನೊಂದು ಮೈನಸ್ ಇಪ್ಪತ್ತೊಂದು ಬೈ ಹದಿನಾರು ಅಂತ ಆಗತ್ತೆ. ಹನ್ನೊಂದು ಪ್ಲಸ್ ಇಪ್ಪತ್ತೊಂದು ಅಂತ ಅಂದ್ರೆ ಮೂವತ್ತೆರಡು ಆಯ್ತು. ಮೂವತ್ತೆರಡು ಬೈ ಹದಿನಾರು ಅಂತ ಅಂದ್ರೆ ಎರಡು ಸಿಗತ್ತೆ. ಮತ್ತೆ ಹನ್ನೊಂದು ಮೈನಸ್ ಇಪ್ಪತ್ತೊಂದು ಅಂತ ಅಂದ್ರೆ ಮೈನಸ್ ಹತ್ತು ಆಯ್ತು. ಮೈನಸ್ ಹತ್ತು ಬೈ ಹದಿನಾರು ಅಂತ ಅಂದ್ರೆ ಮೈನಸ್ ಐದು ಬೈ ಎಂಟು ಅಂತ ಬರಿಬಹುದು. ಹಾಗಾಗಿ ನಾವಿಲ್ಲಿ ಎಕ್ಸ್ ನ ಬೆಲೆ ಭಿನ್ನರಾಶಿಯನ್ನ ನಾವು ತಗೊಳ್ಳೋದಿದ್ರೆ ಎಕ್ಸ್ ನ ಬೆಲೆ ಎರಡು ಅನ್ನೋದನ್ನ ನಾವಿಲ್ಲಿ ತಗೊಳ್ಬಹುದು. ಎಕ್ಸ್ ಬೆಲೆ ಎರಡು, ಭಿನ್ನರಾಶಿ ಎರಡು ಅನ್ನೋದನ್ನ ನಾವು ತಗೊಂಡ್ರೆ ಆಗ ಇಲ್ಲಿ ಭಿನ್ನರಾಶಿ ಏನಾಗತ್ತೆ? ಎರಡು ಡಿವೈಡೆಡ್ ಬೈ ಎರಡು ಗುಣಿಸು ಎರಡು ಅಂತ ಅಂದ್ರೆ ನಾಲ್ಕು, ನಾಲ್ಕು ಪ್ಲಸ್ ಒಂದು ಅಂತ ಅಂದ್ರೆ ಐದು. ಸೊ ಭಿನ್ನರಾಶಿ ಎರಡು ಬೈ ಐದು ಆಗಿರುತ್ತೆ.